ನೀನು ನಾರ್ತ್ ಗೇಟ್ ಇದೆ. ಸಾಮಾನ್ಯವಾಗಿ ಎಲ್ಲ ಮೈಸೂರಿನ ಚಟುವಟಿಕೆಗಳು ಇರ್ಬೋದು, ಉಪಕ್ರಮಗಳಿರ್ಬೋದು, ಹೊಸ ಚಾಲನೆಗಳಿರ್ಬೋದು, ಇದೇ ಒಂದು ಸ್ಥಳದಿಂದ ಪ್ರಾರಂಭ ಆಗಿರೋದು. ಅದೇ ಒಂದು ದಿಕ್ಕಿನಲ್ಲಿ ಇವತ್ತು ಕರ್ನಾಟಕದಿಂದ ಕೇರಳ ರಾಜ್ಯಕ್ಕೆ ತೆರಳುವ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ಮೈಸೂರು ಜಿಲ್ಲೆ KR ನಗರ ತಾಲೂಕಿನ ಚಿಕ್ಕಕೊಪ್ಪಳ ಗ್ರಾಮದ ಒಂದು ಡಿ ಪುನೀತ್ ಅಭಿಮಾನಿ ಬಳಗ ಇವರ ವತಿಯಿಂದ ಈ ಒಂದು ಆಂಬ್ಯುಲೆನ್ಸಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬಹಳ ಒಳ್ಳೆಯ ಒಂದು ಯೋಜನೆ, ಅತ್ಯಂತ ಒಂದು ಅವಶ್ಯಕವಾದಂಥ ಒಂದು ಯೋಜನೆ ಇದು. ನಮ್ಮ ಭಕ್ತಾದಿಗಳಿಗೆ ಅನುಕೂಲ ಮಾಡೋ ದೃಷ್ಟಿಯಲ್ಲಿ ಈ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರು ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಶಬರಿಮಲೆ ಹೋಗುವಾಗ ನೋಡಿ ಬಹಳ ಪರಿಶ್ರಮ ಮಾಡಿ ಹೋಗ್ತಾರೆ ಸಾಮಾನ್ಯವಾಗಿ ಜನರು. ಆ ಒಂದು ನಿಜವಾದಂತಹ ಒಂದು ಭಕ್ತಿ ಶ್ರದ್ಧೆಯಿಂದ ಹೋಗ್ತಾ ಇರುವಂಥದ್ದು ಎಲ್ಲ ವ್ಯಕ್ತಿಗಳು ಸಾಮಾನ್ಯವಾಗಿ ಅವ್ರಿಗೂ ಕೂಡ ಎಲ್ಲ ರೀತಿಯ ಅನುಕೂಲ ಮಾಡಿಕೊಡ್ಬೇಕಾಗಿದೆ. ಹೌದು, ಪರಿಶ್ರಮನೂ ಕೂಡ ಮಾಡಬೇಕಾಗಿದೆ ಆ ಒಂದು ಪಿಲ್ಗ್ರಿಮೇಜ್ ತಗೊಳ್ಳುವಾಗ. ಆದರೆ ಏನೋ ಒಂದು ಅಪಘಾತ ಅಥವಾ ಏನೋ ಒಂದು ಅನಾರೋಗ್ಯ ಅಂತ ಆದರೆ ಆ ಸಮಯದಲ್ಲಿ ನಮ್ಮ ಧಾರ್ಮಿಕ ಸಮಾಜ ಯಾವಾಗಲೂ ಸಿದ್ಧ ಆಗಬೇಕಾಗಿದೆ. ಸೊ ಅದಕ್ಕಾಗಿ ಇದು ಒಂದು ಒಳ್ಳೆಯ ವ್ಯವಸ್ಥೆ ಈ ಪುನೀತ್ ಅಭಿಮಾನಿ ಬಳಗ ನಮ್ಮ ಚಿಕ್ಕಕೊಪ್ಪಳು KR ನಗರ ತಾಲೂಕು ಇವರು ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಅಭಿನಂದನೆಗಳನ್ನು ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಭಾಷಾ ವಿಚಾರದಲ್ಲಿ ಒಂದಷ್ಟು ಕಾಂಟ್ರವರ್ಸಿ ಆಗುತ್ತೆ ಅಲ್ಲಿ. ಈಗ ಕನ್ನಡ ಫ್ಲಾಗ್ ಕಟ್ಕೊಂಡು ಹೋಗೋದಾಗಿರೋದು, ಆ ವಿಚಾರದಲ್ಲಿ ಒಂದು ಮನವಿ ಮಾಡ್ತೀರ ಅಲ್ಲಿ ಸರ್ಕಾರಕ್ಕೆ ನೀವು ಸಂಸದರಾಗಿ?
ಶಬರಿಮಲೆಗೆ ಸಮಸ್ತ ಭಾರತ ಒಂದು ನಿವಾಸಿಗಳು ಅಲ್ಲಿ ಹೋಗ್ತಾರೆ, ಕನ್ನಡಿಗರಿಗೂ ಕೂಡ ಒಂದು ಭಾಗ, ಎಲ್ಲ ರಾಜ್ಯದವರು ಹೋಗ್ತಾ ಇದ್ದಾರೆ. ನಾವು ಸೇವೆ ಸಲ್ಲಿಸುವಾಗ ಇದು ಧರ್ಮದ ದೃಷ್ಟಿಯಲ್ಲಿ ಸೇವೆ ಸಲ್ಲಿಸ್ತಾ ಇರೋದು. ಹೌದು, ನಮ್ಮ ನಮ್ಮ ಬಣಗಳಿರ್ತದೆ, ನಮ್ಮ ನಮ್ಮ ಬಾವುಟಗಳಿರ್ತವೆ. ಆದರೆ ನಮ್ಮ ದೃಷ್ಟಿ ಸಮಸ್ತ ಒಂದು ಭಕ್ತಾದಿಗಳಿಗೆ ಸೇವೆ ಸಲ್ಲಿಸೋ ದೃಷ್ಟಿಯಲ್ಲಿ ಹೋಗ್ತಾ ಇರೋದು. ಯಾವುದೇ ಒಂದು ಸಮಸ್ಯೆ ಆಗದೇನೆ ಇವರೆಲ್ಲರೂ ನಡ್ಕೋತಾ ಇದ್ದಾರೆ. ಮುಂದೆ ಭವಿಷ್ಯದಲ್ಲೂ ಸಹ ಅವರು ನಡ್ಕೋತಾರೆ.
ಈಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತೆ ಅಪ್ಪನವರೇ ಸ್ಫೂರ್ತಿ ಈ ಕೆಲಸಕ್ಕೆ ಅಂತ ಹೇಳ್ತಾರೆ. ಇಂಥ ಕೆಲಸ ಇನ್ನೂ ಜಾಸ್ತಿ ಆಗಬೇಕು ಅಂತ ಅನ್ಸುತ್ತೆ.
ಧಾರ್ಮಿಕ ಸಮಾಜದಲ್ಲಿ ನಾವು ಎಲ್ಲರಿಗೂ ಕೂಡ ಸಹಾಯ ನೀಡೋ ದೃಷ್ಟಿಯಲ್ಲಿ ಕೆಲಸವನ್ನು ಮಾಡಬೇಕಾಗಿದೆ, ವ್ಯವಸ್ಥೆಯನ್ನು ರೂಪಿಸಬೇಕಾಗಿದೆ. ಇದು ಒಂದು ಒಳ್ಳೆ ಧಾರ್ಮಿಕ ಸಮಾಜವನ್ನು ನಾವು ರೂಪಿಸಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ.
ಏನಾದ್ರು ಸಮಸ್ಯೆ.
ಕೇರಳ ಸರ್ಕಾರದಲ್ಲಿ ಇರ್ತಕ್ಕಂಥ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಗೆ ಅನುಕೂಲವಾಗಲಿ ಅಂತ ಒಂದು ನಿಟ್ಟಲ್ಲಿ ನಮ್ಮ ಕೆ.ಆರ್. ನಗರ ತಾಲೂಕು ಪುನೀತ್ ಅವರ ಅಭಿಮಾನಿಗಳ ಬಳಗದ ವತಿಯಿಂದ ಒಂದು ಆಂಬುಲೆನ್ಸ್ನ ಬಿಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಜೊತೆಗೇನಪ್ಪ ಅಂತಂದರೆ ಅಲ್ಲಿ ಸ್ಥಳೀಯ ಭಾಷೆಗಳು ಯಥೇಚ್ಛವಾಗಿ ಶಬರಿಮಲೆಗೆ ಇವತ್ತು ಹೋಗ್ತಾರಂಥ ಜನಗಳು ಯಾರಪ್ಪ ಅಂತ ಹೇಳಿದ್ರೆ ಕರ್ನಾಟಕದಿಂದ ಯಥೇಚ್ಛವಾಗಿ ಜನಗಳು ಹೋಗ್ತಾ ಇರ್ತಾರೆ. ಅಲ್ಲಿ ಅವರಿಗೆ ಸರಿಯಾದ ರೀತಿಯಲ್ಲಿ ಅನುಕೂಲಗಳಿಗೆ ಯಾವ ಥರ ಸಿಗಬೇಕು ಅಂತಂದರೆ ಸ್ಥಳೀಯ ಭಾಷೆಗಳು ಅವರಿಗೆ ಬರೋದಿಲ್ಲ. ಅಂಥ ಸಂದರ್ಭದಲ್ಲಿ ಇಲ್ಲಿ ಈ ಆಂಬುಲೆನ್ಸಲ್ಲಿ ಕನ್ನಡದಲ್ಲೇ ಬರೆದಿರ್ತಾರೆ. ಪ್ರತಿಯೊಂದು ಅವ್ರದ್ದು ಯಾರಿಗಾರು ಫೋನ್ ಮಾಡಬೇಕು ಅಂತಂದರೆ ಕನ್ನಡದಲ್ಲೇ ಇರುತ್ತೆ. ಅದನ್ನು ಸದುಪಯೋಗ ಪಡಿಸ್ಕೊಂಡು ಅವ್ರಿಗೆ ಆಗ್ತಕ್ಕಂಥ ಅನಾನುಕೂಲಗಳನ್ನ ಸರಿಪಡಿಸುವಂಥ ಕೆಲಸಗಳನ್ನು ಈ ಆಂಬುಲೆನ್ಸ್ ಮುಖಾಂತರ ಮಾಡ್ತೀವಿ. ಜೊತೆಗೆ ಅನಾರೋಗ್ಯಕ್ಕೆ ತುತ್ತಾದಂಥ ವ್ಯಕ್ತಿಗಳು, ಅಲ್ಲಿ ಕಾಣೆಯಾದಂಥ ವ್ಯಕ್ತಿಗಳು, ಬೇರೆ ಬೇರೆ ಏನಾದರೂ ಅನುಕೂಲ, ಏನಾದರೂ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಅವ್ರಿಗೊಂದು ಕಾಲ್ ಮಾಡ್ತು ಅಂತಂದರೆ ಆಂಬುಲೆನ್ಸ್ಗೆ ಕರ್ನಾಟಕದ ಸರ್ಕಾರದ ವತಿಯಿಂದ ಮಾಡದೇ ಇರತಕ್ಕಂಥ ಕೆಲಸಗಳನ್ನ ಪುನೀತ್ ರವರು ಮಾಡ್ತಾ ಇದ್ದಾರೆ. ಈ ಆಂಬುಲೆನ್ಸ್ನ ಬಿಡತಕ್ಕಂಥ ಒಂದು ಒಳ್ಳೆ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಇದು ಒಂದು ಏನಂತಾರೆ, ಕರ್ನಾಟಕದಲ್ಲಿ ಇಲ್ಲಿವರೆಗೂ ಕೂಡ ಯಾರೂ ಮಾಡದೇ ಇರತಕ್ಕಂಥ ಒಂದು ಕಾರ್ಯಕ್ರಮನ ಡಿ ಪುನೀತ್ ಅಭಿಮಾನಿಗಳ ಬಳಗದಿಂದ ಮಾಡ್ತಾ ಇದ್ದಾರೆ. ಈ ಸಲ ಒಂದು ವಾಹನನ ಬಿಡ್ತಾ ಇದ್ದಾರೆ ಆಂಬುಲೆನ್ಸ್ನ. ಇನ್ನು ಮುಂದಿನ ದಿನಗಳಲ್ಲಿ ಯಥೇಚ್ಛವಾಗಿ ಇನ್ನೂ ಹಲವಾರು ವಾಹನಗಳನ್ನ ಬಿಡ್ತಕ್ಕಂಥ ಒಂದು ಅವಕಾಶಗಳನ್ನ ಆ ಭಗವಂತ ಅವರಿಗೆ ಕರುಣಿಸಲಿ ಅಂತ ಅಂದ್ಬಿಟ್ಟು ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಎಷ್ಟು ತಿಂಗಳು ಕೆಲಸ ಮಾಡುತ್ತೆ?
ಇದು ಸರ್ಕಾರದಿಂದ ಇದು ಏನಂತಂದ್ರೆ ಇದು 2 ತಿಂಗಳು ಏನಂದ್ರೆ ನಮ್ಮ ಕರ್ನಾಟಕದಿಂದ ಬಿಡ್ತಾ ಇರೋದ್ರಿಂದ 2 ತಿಂಗಳು ಯಾತ್ರಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಅದನ್ನ ಬಿಡ್ತಾ ಇದೀವಿ. ಪ್ರತಿ ವರ್ಷನೂ ಕೂಡ ಇದೇ ಥರ ಯಥೇಚ್ಛವಾಗಲಿ ಅಂತ ಅಂದ್ಬಿಟ್ಟು ನಾವು ಹಾರೈಸ್ತೀವಿ ಅವ್ರಿಗೆ.
ತಮ್ಮ ಹೆಸರು?
ರವಿ ಅಂತ ಹೇಳಿ, ನಾನು ವಕೀಲ, ಮೈಸೂರಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ಎಲ್ರಿಗೂ ನಮಸ್ಕಾರ. ದಯವಿಟ್ಟು ಕರ್ನಾಟಕದಿಂದ ಹೋಗೋಂಥ ಎಲ್ಲ ಭಕ್ತಾದಿಗಳು, ನಿಮಗೆ ಏನೇ ಪ್ರಾಬ್ಲಮ್ ಆದ್ರೂ ಟೋಲ್ ಫ್ರೀ ನಂಬರ್ 2 ನಂಬರ್ ಇದೆ. ಎನಿ ಟೈಮ್ 24x7 ಇಬ್ಬರು ಡ್ರೈವರ್ಗಳು ಕೆಲಸ ಮಾಡ್ತಾರೆ. ನೀವು ಯಾವುದೇ ಪ್ರಾಬ್ಲಮ್ ಇರಲಿ ಕಾಲ್ ಮಾಡಿ, ಮಿಸ್ ಮಾಡಬೇಡಿ. ಇದು ಪಂಬ ನಿಲೇಕಲ್ಲು, ನಿಲೇಕಲ್ಲಿಂದ ಹೆಚ್ಚು ಕಮ್ಮಿ ನಿಮಗೆ 30, 40, 50 ಕಿಲೋಮೀಟ್ರ್ ಸರೌಂಡಿಂಗ್ ತನಕನೂ ಸಹಾಯ ಆಗುತ್ತೆ. ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ರೂ ಕಾಲ್ ಮಾಡಿ, ಇನ್ಫಾರ್ಮೇಷನ್ ತಗೊಳ್ಳಿ, ಮಿಸ್ ಮಾಡಕ್ಕೆ ಹೋಗಬೇಡಿ. ಸುಮ್ಮನೆ ಏನೇನು ಅಂತ ನಿಮಗೆ ಈ ವಿಚಾರಗಳನ್ನ ಯಾರು ಸಿಗುತ್ತೆ, ಯಾರ್ಯಾರು ಹೋಗ್ತಾರೆ ಶಬರಿಮಲೆ, ಎಲ್ರಿಗೂ ಶೇರ್ ಮಾಡಿ. ಮತ್ತೆ ನಮ್ಮ ಡ್ರೈವರ್ಗಳು ಏನಾದ್ರು ಸಹಾಯ ಕೇಳಿದ್ರೆ ದಯವಿಟ್ಟು ಅವ್ರಿಗೂ ಮಾಡಿಕೊಡಿ. ಯಾಕಂದರೆ ಅವ್ರು ಅಲ್ಲಿ ಬಂದಿರ್ತಾರೆ, ಅವ್ರಿಗೂ ಫುಡ್ ಅಲ್ಲಿ ಇನ್ನೊಂದಲ್ಲಿ ಅಡ್ಜಸ್ಟ್ ಆಗದೆ ಇರ್ಬೋದು. ದಯವಿಟ್ಟು ಇದೊಂದು ಹೆಲ್ಪ್ ಮಾಡಿಕೊಡಿ, ಮತ್ತೆ ನೀವು ಹೆಲ್ಪ್ ತಗೊಳ್ಳಿ ಅಂತ ಹೇಳಕ್ ಬಯಸ್ತೀನಿ. ರಾಮು ಅಂತ ಹೇಳಿ.